ಇಲ್ಲಿ ನೋಡಿ, ಇವಾಗ ಒಂದು ಉಚಿತ ಕರೆಂಟ್ ಆಯಿತು, ಉಚಿತ ಬಸ್ ಆಯಿತು, ಇವಾಗ ಉಚಿತ ಒಂದು ಹೊಲಿಗೆ ಯಂತ್ರನ ಕೊಡ್ತಾ ಇರ. ಇವಾಗ ನಿಮಗೆ ಕಾಮನ್ ಆಗಿ ಒಂದು ಡೌಟ್ ಬರುತ್ತೆ, ಹಾಗಾದರೆ ಯಾರಿಗೆ ಸಿಗುತ್ತೆ ಅಂತ. ಇದು ಗಂಡಸ್ರಿಗೂ ಸಿಗುತ್ತೆ, ಹೆಂಗಸ್ರಿಗೂ ಕೂಡ ಸಿಗುತ್ತೆ. ಮತ್ತು ಇದಕ್ಕೆ ಕಂಡೀಷನ್ ಏನು, ಲಾಸ್ಟ್ ಡೇಟ್ ಏನು, ಯಾವ ರೀತಿ ಅಪ್ಲೈ ಮಾಡಬೇಕಾಗುತ್ತೆ, ಯಾರ್ಯಾರಿಗೆ ಸಿಗ್ತಿದೆ ಎಲ್ಲನೂ ಕೂಡ ನೋಡೋಣ ಈ ಒಂದು ವಿಡಿಯೋದಲ್ಲಿ. ಅದಕ್ಕಿಂತ ಮುಂಚೆ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಕೂಡ ಲೈಕ್ ಕೊಡಿ. ಇದೇ ರೀತಿ ನಿಮಗೆ ಸರ್ಕಾರಿ ಯೋಜನೆ ಏನೇನು ಲಾಭ ಬರುತ್ತೆ ಎಲ್ಲದ್ರ ಬಗ್ಗೆ ಕೂಡ ನಮ್ಮ ಚಾನಲ್ ವಿಡಿಯೋ ಬರ್ತಾ ಇರುತ್ತೆ. ಇವಾಗ ನಾವು ಡೈರೆಕ್ಟಾಗಿ ವಿಡಿಯೋ ಬಗ್ಗೆ ಬರೋದಾದರೆ, ಇಲ್ಲಿ ಈ ಒಂದು ಯೋಜನೆ ಲಾಭವನ್ನು ಪಡ್ಕೋಬೇಕಂದ್ರೆ ಇಲ್ಲಿ ಏನೇನು ಕಂಡೀಷನ್ಸ್ ಇದೆ ಅಂತ ನಿಮಗೆ ಕಾಮನ್ ಆಗಿ ಡೌಟ್ ಬರ್ಬೋದು. ಇದು ಬಂದ್ಬಿಟ್ಟು ಕರ್ನಾಟಕದ ಒಂದು ಜನರಿಗೆ ಕೊಡ್ತಾ ಇರೋ ಒಂದು ಉಚಿತ ಒಂದು ಹೊಲಿಗೆ ಯಂತ್ರಗಳನ್ನ. ಮತ್ತು ಇದಕ್ಕೆ ಕಂಡೀಷನ್ಗಳು ಏನು ಅದ್ರ ಬಗ್ಗೆ ನಿಮಗೆ ಡೌಟ್ ಬರ್ಬೋದು, ಮತ್ತು ಯಾವ ರೀತಿ ಅಪ್ಲೈ ಮಾಡೋದು ಅದ್ರ ಬಗ್ಗೆ ಎಲ್ಲ ನಿಮಗೆ ತಿಳಿಸ್ಕೊಡೋದಾದ್ರೆ, ಇಲ್ಲಿ ನೀವೇನು ಮಾಡಬೇಕಾಗುತ್ತೆ ಅಂದರೆ, ಇದಕ್ಕೆ ಇದ್ರ ಸಲುವಾಗಿ ನಿಮಗೆ ಹೆಚ್ಚು ಮಾಹಿತಿ ಬೇಕಂದರೆ ಇಲ್ಲಿ ಕೈಗಾರಿಕೆ ಇಲಾಖೆ ಏನಿರುತ್ತೆ ನಿಮ್ಮ ಜಿಲ್ಲೆಗಳಲ್ಲಿ ಅದಕ್ಕೆ ನೀವು ಹೋಗಬೇಕಾಗುತ್ತೆ. ಮತ್ತು ಈ ಒಂದು ಯೋಜನೆ ಏನಾಗ್ತಿದೆ ಅಂದರೆ ಪ್ರತಿಯೊಂದು ಜಿಲ್ಲೆಗೂ ಕೂಡ ಏನು ಕೊಡ್ತಾ ಇಲ್ಲ, ಆದರೆ ಕೆಲವು ಜಿಲ್ಲೆಗಳಿಗೆ ಕೊಡ್ತಾ ಇರೋ ಆ ಒಂದು ಜಿಲ್ಲೆಗಳು ಯಾವ್ಯಾವು ಅದ್ರ ಬಗ್ಗೆನೂ ಕೂಡ ಮಾಹಿತಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇದಕ್ಕೆ ಕಂಡೀಷನ್ಸ್ ಏನು ಮತ್ತು ಯಾವ ರೀತಿ ಅಪ್ಲೈ ಮಾಡೋದು ಅದ್ರ ಬಗ್ಗೆ ನಾವು ಬರೋದಾದರೆ, ಇಲ್ಲಿ ನೀವೇನು ಮಾಡಬೇಕಾಗುತ್ತೆ ಅಂದರೆ ನಿಮ್ಮ ಜಿಲ್ಲೆಯ ಒಂದು ವೆಬ್ಸೈಟ್ ಹೋಗಬೇಕಾಗುತ್ತೆ. ಇಲ್ಲಿ ನಾನು ಉದಾಹರಣೆಯಾಗಿ ಮಂಡ್ಯ ಜಿಲ್ಲೆನ ತೊಗೊಂಡಿದ್ದೀನಿ. ನೀವು ಮೈಸೂರಾಗಿದ್ರೆ ಮೈಸೂರು ಜಿಲ್ಲೆದು ಒಂದು ವೆಬ್ಸೈಟ್ ಇರುತ್ತಲ್ಲ, ಅದಕ್ಕೆ ಹೋಗಬೇಕಾಗುತ್ತೆ. ಆ ಒಂದು ವೆಬ್ಸೈಟ್ಗೆ ಹೋದರೆ ಈ ಒಂದು ಯೋಜನೆ ಬಗ್ಗೆ ನಿಮಗೆ ಇನ್ನಷ್ಟು ಮಾಹಿತಿಗಳು ಸಿಗುತ್ತೆ. ಮತ್ತು ಈ ಒಂದು ಯೋಜನೆ ಏನಾಗ್ತಿದೆ ಅಂದರೆ ಏನೇನು ಕಂಡೀಷನ್ಸ್ನ ಕೊಟ್ಟಿದ್ದಾರೆ ಅದ್ರ ಬಗ್ಗೆ ಮಾತಾಡ್ತೀನಿ. ಅದಾದಮೇಲೆ ನಿಮ್ಗೆ ಏನಾಗುತ್ತೆ ಅಂದರೆ ಯಾರ್ಯಾರು ಅಪ್ಲೈ ಮಾಡ್ಬೋದು ಮತ್ತು ನಿಮಗೆ ಯಾವ್ಯಾವ ಜಿಲ್ಲೆಯವ್ರಿಗೆ ಬಂದಿದೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಇವಾಗ ಕಂಡೀಷನ್ಸ್ ಬಂದ್ಬಿಟ್ಟು ಏನಪ್ಪ ಅಂದರೆ, ಇಲ್ಲಿ ನೀವೆಲ್ಲರೂ ಕೂಡ ನೋಡ್ಬೋದಾಗಿರುತ್ತೆ, ಇದೊಂದು ಅಫಿಷಿಯಲ್ ನೋಟಿಫಿಕೇಶನ್ ಬಂದಿರೋದು ಒಂದು ಕೈಗಾರಿಕೆ ಇಲಾಖೆಯಿಂದ. ಈ ಒಂದು ಯೋಜನೆಗೆ ನೀವು ಅರ್ಜಿ ಸಲ್ಲಿಸೋಕ್ಕೆ ಆಗಸ್ಟ್ 10ನೇ ತಾರೀಕಿಂದ ಸ್ಟಾರ್ಟ್ ಆಗಿದೆ. ಮತ್ತು ಒಂದು ಲಾಸ್ಟ್ ಡೇಟಿಗೆ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸೋಕ್ಕೆ ಅಕ್ಟೋಬರ್ 10ನೇ ತಾರೀಕು ಆಗಿರುತ್ತೆ. ಇಲ್ಲಿ ನೀವು ಡೇಟ್ನು ಕೂಡ ಕೊಟ್ಟಿದ್ದೀನಿ. ಮತ್ತು ಹೆಚ್ಚಿನ ಮಾಹಿತಿ ಬೇಕಂದರೆ ನೀವೇನು ಮಾಡಬೇಕಾಗುತ್ತೆ ಅಂದರೆ ಗ್ರಾಮೀಣ ಕೈಗಾರಿಕೆ ಇಲಾಖೆಗಳು ಏನಿರುತ್ತೆ ನಿಮ್ಮ ಒಂದು ಜಿಲ್ಲೆಗಳಲ್ಲಿ ಅಲ್ಲೋಗಿ ನೀವು ಸಂಪರ್ಕಿಸಬೇಕಾಗುತ್ತೆ. ಇವಾಗ ಕಂಡೀಷನ್ಸ್ ಏನಪ್ಪ ಅಂದರೆ, ಇಲ್ಲಿ ನಿಮ್ಮ ಹತ್ರ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋನ ಕೊಡಬೇಕಾಗುತ್ತೆ ಅರ್ಜಿ ಸಲ್ಲಿಸಬೇಕಾದ್ರೆ, ಜಾತಿ ಪ್ರಮಾಣ ಪತ್ರನ ಕೊಡಬೇಕು, ಮತ್ತು ಹೊಲಿಗೆ ತರಬೇತಿ ಕಲ್ತಿದ್ರಲ್ಲ ಅದ್ರದ್ದು ಒಂದು ಸರ್ಟಿಫಿಕೇಟ್ ಕಾಪಿನ ಕೊಡಬೇಕಾಗುತ್ತೆ, ಮತ್ತು ರೇಷನ್ ಕಾರ್ಡ್ ಅಥವಾ ವೋಟರ್ ಐಡಿನ ಕೊಡಬೇಕಾಗುತ್ತೆ. ಇಷ್ಟು ಒಂದು ದಾಖಲಾತಿಗಳನ್ನ ನೀವು ಪಡ್ಕೊಂಡು ನೀವು ಅರ್ಜಿನ ಸಲ್ಲಿಸಬೇಕಾಗುತ್ತೆ. ಮತ್ತು ಇದು ಯಾವ್ಯಾವ ಜಿಲ್ಲೆಯವ್ರಿಗೆ ಬಿಟ್ಟಿದ್ರೆ ಇವಾಗ ಸದ್ಯಕ್ಕೆ ಅಂದರೆ ಮಂಡ್ಯ, ಮೈಸೂರು, ತುಮಕೂರು, ಚಿಕ್ಕಮಗಳೂರು ಈ 4 ಜಿಲ್ಲೆಯವ್ರು ಏನು ಮಾಡ್ಬೋದಾಗಿರುತ್ತೆ ಅಂದರೆ ಈ ಒಂದು 5 ಕಂಡೀಷನ್ಸ್ನ ಫಾಲೋ ಆಗುತ್ತೆ ಅಂದರೆ ನಿಮಗೆ ಅರ್ಜಿನ ಸಲ್ಲಿಸ್ಬೋದಾಗಿರುತ್ತೆ. ಲಾಸ್ಟ್ ಡೇಟ್ ಎಲ್ಲ ಕೂಡ ನಿಮ್ಗೆ ಮೊದಲೇ ತಿಳಿಸ್ಕೊಡಿದ್ದೀನಿ. ಮತ್ತು ಈ ಒಂದು ಅರ್ಜಿನ ನೀವೇನು ಮಾಡಬೇಕಾಗುತ್ತೆ ಅಂದರೆ ಆನ್ಲೈನಲ್ಲಿ ಜಿಲ್ಲಾ ಕಚೇರಿ ವೆಬ್ಸೈಟ್ಗೆ ಹೋಗ್ಬಿಟ್ಟು ಅಲ್ಲಿ ನೀವು ಒಂದು ಅರ್ಜಿನ ಸಲ್ಲಿಸಬೇಕಾಗುತ್ತೆ. ಮತ್ತು ಮುಂದೆ ಯಾವುದೇ ಒಂದು ಸರ್ಕಾರಿ ಯೋಜನೆ ಒಂದು ಜಾರಿ ಆದರೆ ನಿಮಗೆ ಅದ್ರ ಬಗ್ಗೆ ಮಾಹಿತಿ ಬೇಕಂದರೆ ಚಾನಲ್ನ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ನಿಮ್ಮ ಪ್ರತಿಯೊಬ್ಬ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಧನ್ಯವಾದಗಳು.